ರೀ, ತಲೆ ಏನಾದರೂ ಹೆಚ್ಚಿಕ್ಲೇನ್ರಿ? ಜಂಡು ಬಾಂಬ್ ಹಚ್ಚೇನಲ್ಲ, ಗುಳಿಗೆನೂ ಕೊಟ್ಟೀನಿ, ಸ್ವಲ್ಪ ಹೊತ್ತು ಮಕ್ಕೋರಿ, ತಾನ ಕಡಿಮೆ ಆಗ್ತದಂತ. ಏನಾರ ಬೇಕಿದ್ರೆ ಕರೀರಿ, ಪಟ್ಟಂತ ಬರ್ತೇನೆ. ಸರಿ ರೀ?
ಬೇಡ ಬೇಡ, ಏನು ಬೇಡ ತಗೋ. ಗುಳಿಗೆ ತಗೊಳನು, ಜಂಡು ಬಾಂಬ ಹಚ್ಚಿಲ್ಲ ಸಾಕು. ನಿನ್ನೆ ಕುಡ್ದನಲ್ಲ, ಅದಕ್ಕಾಗಿ ತಲೆ ಭಾಳ ಸಿಡಿಯಾಕತ್ ಬಿಟ್ಟತಿ. ಆಕಿಗೆ ಹಚ್ಚ ಅಂದ್ರೆ ಆಕಿ ನಾ ಸತ್ರು ಕೇರ್ ಮಾಡಂಗಿಲ್ಲ ಅಂತ ಅದಾಳ. ಇರ್ವಲ್ತೇಕಂತ. ನೀ ನಾನು ಇಷ್ಟು ಪ್ರೀತಿಯಿಂದ ನಾ ಅಷ್ಟು ಬೈದರು ಇಷ್ಟು ಪ್ರೀತಿಯಿಂದ ನನಗೆ ನೀನು ಬಂದು ಹಚ್ಚಿದಲ್ಲ, ನಂಗೆ ಭಾಳ ಖುಷಿ ಆಯ್ತು. ಸರಿ ಆತು ತಗೋ, ನೀನು ಹೋಗು. ನಾನು ಸ್ವಲ್ಪ ಹೊತ್ತು ಎರಡು ತಾಸು ಮಕ್ಕೊಂಡು ಆಮೇಲೆ ಎದ್ದೇಳ್ತಾನೆ. ಭಾಳ ಸಲಿ ನುಸ ನನಗೆ.
ಆಯ್ತು ಮಾಮ, ಸರಿ, ನೀವು ಎರಡು ತಾಸು ಮಕ್ಕೊಂಡು ಬರ್ರಿ, ನಾನು ಹೊರಗಿರ್ತೇನೆ, ಸ್ವಲ್ಪ ಕೆಲಸ ಅದಾವು ಮಾಡ್ಕೋತೇನಂತ. ಸರಿನಾ ಮಾಮ?
ಸರಿ ಸರಿ ಆಯ್ತು, ನೀನು ಹೋಗು. ಯಾಕೆ ರಾಜಿ ಹಿಂಗೆ ಮಾಡತ್ತಾಳು? ನನ್ನ ಕಂಡ್ರೆ ಯಾಕೆ ಇಷ್ಟ ಆಗ್ಬತ್ತಕ್ಕಿಗೆ? ಮೊದಲು ಗಂಡ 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 ಅಂತಿದ್ಲು, ಅಂದ್ರೆ ನನ್ನ ಜೊತೆ ಚೆನ್ನಾಗೇ ಇದ್ಲು. ಆದ್ರೆ ಈಗ ಯಾಕೆ ಹಿಂಗೆ ಮಾಡತ್ತಾಳು? ನಾನು ಬ್ಯಾಡ ಆಗ್ಬಿಟ್ನಿ ಆಕಿಗೆ. ಈಕಿನ ಮದುವೆ ಆದ್ಮೇಲೆ ಆಕಿಗೆ ನಾನು ಬೇಡ ಆಗ್ಬಿಟ್ನಿ. ಅಷ್ಟು ನಾನು ಆಕಿಗೆ ಬ್ಯಾಡ ಆಗ್ಬಿಟ್ನಿ ಅಂದ್ರೆ ನಾನು ಬದುಕಿದ್ದು ಏನು ಪ್ರಯೋಜನ? ಏನು ಪ್ರಯೋಜನ? ನಾನು ಚಿಂತೆ ಮಾಡ್ಕೊಂತ ಕುಂತ್ರ ನಿದ್ದೆ ಹತ್ತವಲ್ದು. ದೇವ್ರ, ಕಣ್ಣು ಮುಚ್ಚುವಂಗೆ ಮಾಡಪ್ಪ, ಕಣ್ಣು ಮುಚ್ಚುವಂಗೆ ಮಾಡು. ಸಾಕಾಗೈತೆ ನನಗೆ ಜೀವನ. ನಮ್ಮವ್ವ ಬ್ಯಾಡ ಬ್ಯಾಡ ಅಂದ್ರು ಇನ್ನೊಂದು ಮದುವೆ ಮಾಡಿದ್ಲು. ಏನು ಮಾಡೋದಂತ ಒಂದು ಗೊತ್ತಾಗ್ವಲ್ತು ನನಗರ.
ಮನಿ ಭಾಳ ಚಂದ ಐತಿದ. ಇಲ್ಲಿ ಸಾಮಾನುಗಳು ಜಾಸ್ತಿ ಅದಾವ. ಇದ್ರಾಗ ಒಂದೊಂದು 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 ಮಲ್ಕಟ್ನ್ಯಾಗ ಇಟ್ಕೊಂಡು ತಗೊಂಡು ಹೋಗ್ಬಿಡ್ಬೇಕು ನಾನು. <laughs> ಯಾರಿಗೂ ಗೊತ್ತಾಗ್ದಂಗೆ ಇಟ್ಕೋಬೇಕು. ಮತ್ತೆ ಆ ಕಪ್ಪು ಎಷ್ಟು ಚಂದ ಐತಲ್ಲ ಆ ಕಪ್. ನನ್ನ ಮಗಳು ಬರೀ ಕಪ್ನ್ಯಾಗ ಚಾ ಕುಡಿಬೇಕು ಮಮ್ಮಿ, ಕಪ್ನ್ಯಾಗ ಚಾ ಕುಡಿಬೇಕು ಮಮ್ಮಿ ಅಂತಾಳ. ನೋಡು, ಅದನ್ನ ತಗೊಂಡ್ರ ಹೋದ್ರಾತಂತ. ಹ್ಞೂ, ಏನು ಮಾಡತ್ತೀವ ಸರೋಜ? ಏನು ಅಡುಗೆ ಮಾಡಿದೀವ? ಭಾಳ ಹಸುವಾಗ್ಬಿಟ್ಟತಿ. ಏನು ಮಾಡಿದಿ ತಿನ್ನಾಕ? ಯವ್ವ, ಚಿಗವ, ಅದು ಅನ್ನ ಮಾಡೀನಿ, ಸಾರು ಮಾಡೀನಿ. ಇನ್ನೇನು ಮಾಡಬೇಕು? ರೊಟ್ಟಿ ಮಾಡಲಿ ನನ್ ಕೇನಿ ಅಕ್ಕನ ಬ್ಯಾಡ, ಹೋಗು ಮುಂದೆ ಮಾಡ ಅಂತ ಹೇಳ ನಿಧಿ ಅಕ್ಕ. ಅದಕ್ಕೆ ಹ್ಞೂ ಆದ ಬಿಡ ಅಂತೇಳಿ ಅನ್ನ ಸಾರ ಮಾಡೋದು ಮಾಡೀನಿ. ನುಗ್ಗಿಕಾಯಿ ಸಾರು ಅನ್ನ ಮಾಡೀನಿ. ಮತ್ತೇನಾರ ಮಾಡ್ಬೇಕಾ ಚಿಗವ? ಚಾಗಿ ಮಾಡ್ಕೊಡ್ಲೇನ? ಹೌದನ, ಆತ್ ಬಿಡು. ಅನ್ನ ಸಾರ ಮಾಡಿಲ್ಲ. ಈಗ ನಮ್ಮ ಮನೆಯವ್ರು ಬರೋ ಹೊತ್ತಾತ, ಅವ್ರಿಗೆ ಒಂದಿಟ್ಟು ಮುದ್ದೆ ಮಾಡಿಕೊಟ್ಟಿದ್ರು ಚಲೋ ಇತ್ತು. ಇರ್ಲಿ ಬಿಡು, ನೀನು ಮಾಡ್ಬೇಕಾದ್ರೆ ಲೇಟ್ ಆಗ್ತತಿ. ಅದ ಅನ್ನ ಸಾರ ಹಾಕಿ ಕೊಡುವಂತೆ ಅವರಿಗೆ. ಅವ್ರ ಜೊತೆ ಅವ್ರು ಬಂದಾಗ ನನಗೂ ಹಚ್ಕೊಡು, ನೀನು ಅವಾಗ ತಿಂದು ಬಿಡುವಂತೆ. ಅವರಿಬ್ರು ಗಂಡ ಹೆಂಡತಿ ಅವ್ರು ಬೇಕಾದಾಗ ತಿಂತಾರಂತ. ಹ್ಞೂ ಆತ್ರಿ ಅವರ. ಇವ್ರೇನು ಹಿಂಗಂತಾರಲ್ಲ, ಅವರಿಬ್ರು ಯಾವಾಗಾರ ಮಾಡ್ಬಾರಂತೇಳಿ ಏನು ಜಗಳ ಗಿಗಳ ಆಡಿರೇ? ಮತ್ತ ಆಡಿದ್ರು ಆಡಿರ್ಬೋದು, ನಮ್ಗೆ ಯಾಕೆ ಬೇಕು ಇವ್ರ ಮನೆ ಸಬರಿ? ನಂದು ಎರಡು ಕೆಲಸ ಐತಿ, ಅಷ್ಟು ಮಾಡ್ಕೊಂತ ಹೋಗ್ಬೇಕು ನಾನು. ಸರೋಜಕ್ಕ, ಅಡುಗೆ ಆಯ್ತಾ? ನಾ ಹೇಳಿರೋದೆಲ್ಲ ಮಾಡಿದ್ರಿ ಅಲ್ಲ? ಹ್ಞೂ ಅಕ್ಕ, ಎಲ್ಲ ಮಾಡೀನಿ. ಅಲ್ಲ, ನೀವು ಅಂಟಿ ಥರ ಇದ್ದೀರಾ, ನನಗೆ ಅಕ್ಕ ಅಂದ್ರೆ ಹೆಂಗ್ರಿ? ನನಗೆ ನಿಧಿ ಅಂದ್ರೆ ಸಾಕು. ಕಮಲವಕ್ಕನೂ ಹಂಗ ಅಂತಿದ್ಲು ನಿಧಿ ನಿಧಿ ಅಂತೇಳಿ. ಅವ್ರಿನ್ನೂ ಸಣ್ಣವರು, ನೀವು ಅವ್ರಿಗಿಂತ ದೊಡ್ಡವ್ರು ಇದ್ದಂಗೆ ಅದಿರಿ. ನೀವು ನೋಡಿದ್ರೆ ನನಗೆ ಅಕ್ಕ ಅಂತೀರಲ್ಲ, ಹಾಗೆಲ್ಲ ಅನ್ಬೇಡ್ರಿ. ನಾನು ನಿನ್ನ ಸಣ್ಣಾಕಿದ್ದನು, ನೀವು ಅಕ್ಕ ಗಿಕ್ಕ ಅಂದ್ರೆ ನಾನು ಗ್ಲಾಮರ್ ಎಲ್ಲ ಹೋಗ್ಬಿಟ್ಟಂಗಂತ ಅನಿಸ್ಬಿಡ್ತದೆ ನನಗೆ. ನನಗೆ ನಿಧಿ ಅಂತ ಕರೆದ್ರಿ ಪರವಾಗಿಲ್ಲ, ನನಗೇನು ಅನ್ಸಂಗಿಲ್ಲ. ನಮ್ಮ ಮನೆಯವರು ಏನು ಅನ್ನಂಗಿಲ್ಲ, ನಾ ಹೆಂಗಂತ ಅವ್ರಿಗೂ ಗೊತ್ತೈತಿ. ನೀವು ನನ್ನ ನಿಧಿ ಅಂತಲೇ ಕರೀರಿ, ಸರಿನಾ?
ಅಲ್ಲವಾ, ನಿನ್ನ ಹೆಂಗೆ ನಾನು ಹೆಸರಿಟ್ಟು ಕರಿಯಾಕತ್ತಿ? ನಿಮ್ಮ ಮನೆ ಕೆಲಸ ಮಾಡಕ್ ಬರ್ತಾನ. ಆ, ಅಕ್ಕ ಅಂದ್ರೆ ಏನಾತಗೋ ನಡೀತದಲ್ಲ. ಒಂದ್ಸಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗಂಗಿಲ್ಲೇನು? ನನಗೆ ಹಂಗೆ ಕರಿಬೇಡ್ರಿ, ಇಷ್ಟ ಆಗಲ್ಲ ಅಂತ ಹೇಳ್ತಾನೆ. ಅಡುಗೆ ಮಾಡಿದ್ರಲ್ಲ, ನಾನು ನನ್ನ ಗಂಡಗ ಸ್ವಲ್ಪ ಹಾಕಿ ಕೊಡ್ರಿ. ಅವ್ರು ಬೇಕಿದ್ರೆ ನಮ್ಮ ಅತ್ತಿ ಮಾವ ಯಾವಾಗಾರ ತಿಂತಾರಂತ. ಅವ್ರು ಬಂದಾಗ ಅವ್ರು ತಿನ್ವಾರು, ನಮಗ ನೀವು ಊಟ ಹಚ್ಚಿ ಕೊಡ್ರಿ. ನೀವು ಬೇಕಿದ್ರೆ ತಿನ್ರಿ, ನಾನೇನು ಬೇಡ ಅನ್ನಂಗಿಲ್ಲ, ಸರಿನಾ? ಅಯ್ಯೋ ಆತುಗ್ರಿ. ಮತ್ತೆ ಮೇಡಮ್ ಗಿಡ ಬಂದೇನ್ರಿ? ನನಗೆ ನೀವು ಮಾತಾಡೋದನ್ನ ಒಂದು ಥರ ಇಷ್ಟ ಆಗ್ತೈತೆ ನೋಡ್ರಿ. ನೀವು ಒಂಥರ ಬೇರೆನೇ ಮಾತಾಡ್ತೀರಿ, ಅದು ಹೆಂಗೋ ಆಯ್ತೇನ್ರಿ ಗೀತೇನ್ರಿ, <laughs> ಅದೇ ನನಗೊಂಥರ ಆ, ನಗು ಬರ್ತೈತಿ. ಇನ್ನೇನು ಅನ್ಕೊಳಂಗಿಲ್ಲಲ್ರಿ ಮತ್ತು ಈ ರೀತಿ ನಾನು ನಗು ಬರ್ತೈತೆ ಅಂತ ಅನ್ನೋದಕ್ಕೆ ಬೇಜಾರು ಮಾಡ್ಕೋಬೇಡ್ರಿ, ಹಂಗೆ ಹೇಳಿನಿ. ಅಂದ್ರೆ ಅದು ಒಬ್ಬೊಬ್ರದ್ದು ಒಂದೊಂದು ಕಡೆ ಭಾಷೆ ಇರುತ್ತಲ್ಲ, ಅದಕ್ಕೆ. ಸರಿ ಸರಿ ಆಯಿತು, ನೀವು ಊಟ ಮಾಡಿರಿ. ಸರಿ, ನಾನು ಹೋಗಿರ್ತೀನಿ. ಕೈ ಕಾಲು ಮುಖ ತೊಗೊಂಡು ಬರುವಷ್ಟಕ್ಕೆ ನೀವು ತಾಟನ್ನ ರೆಡಿ ಮಾಡಿ, ಸರಿನಾ? ಹ್ಞೂ ಸರಿ ಆತ್ರಿ. ಸರಿ ಸರಿ ಓಕೆ. ನಾನು ಬರೋಷ್ಟರಲ್ಲಿ ರೆಡಿ ಇಟ್ಟಿರಬೇಕು. ಅನ್ನ ಮತ್ತು ನುಗ್ಗಿಕಾಯಿ ಸಾಂಬಾರು, ಸ್ವಲ್ಪ ಉಪ್ಪಿನಕಾಯಿ ಸೈಡ್ಗೆ ಇಡಿ, ಸ್ವಲ್ಪ ಒಂದು ಬಟ್ಲಲ್ಲಿ ಮೊಸರನ್ನ ಇಡಿ, ಓಕೆನಾ? ಓಕೆನಾ ಅಂದ್ರೆ ಏನಕ್ಕ ಕೆ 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 ಅನ್ನಂಗಾಗತ್ತೆ ನನಗೆ. ಅಂದ್ರೆ ಏನು ನಂಗೆ ಅರ್ಥನ ಆಗಲ್ತವ. ನೀನು ಈ ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ಮಾತಾಡಬೇಡ, ನನಗೆ ಇಂಗ್ಲೀಷ್ ಪಂಗ್ಲೀಷ್ ಬರಂಗಿಲ್ಲವ. <laughs> ಹೌದಾ, ಸರಿ ಆಯಿತು ಬಿಡಿ ಅಕ್ಕ, ಅನ್ನಂಗಿಲ್ಲ. ನಿಮ್ಮ ಜೊತೆ ಏನ್ಮೇಲೆ ಕನ್ನಡದಾಗ ಮಾತಾಡ್ತೇನೆ, ಸರಿನಾ? ಸರಿ ಸರಿ ರೀ, ನೀವು ಚಂದ ಭಾಳ ಮಾತಾಡ್ತೀರಿ. ಯಾವೂರು ನಿಮ್ಮದು? ಅವಾಗ ಹೇಳಿದ್ನಲ್ಲಕ್ಕ, ನಮ್ಮ ಅತ್ತೆ ಹೇಳಿದ್ರಲ್ಲ ಬೆಂಗಳೂರು ಅಂತೇಳಿ, ಬೆಂಗಳೂರು ಹಾಕಿ ನಾನು. ಇವರಲ್ಲಿ ಜಾಬ್ ಮಾಡಕ್ಕೆ ಬಂದಿದ್ರ, ನನ್ನ ಪ್ರೀತಿ ಮಾಡಿ ಮದುವೆ ಆದರು. ಅಲ್ಲಿ ನಮ್ಮಪ್ಪ ಅಮ್ಮ ಒಪ್ಕೋದಕ್ಕ ಇಲ್ಲಿ ಕರ್ಕೊಂಬಂದು ಬಿಟ್ರು. ಏನು ಮಾಡೋದು, ಈ ಮನೆ ಉಳಿಯುವಂಥ ಪರಿಸ್ಥಿತಿ ಬಂದತ್ ನನಗೆ. ನಮ್ಮ ಮನೆ ಹೆಂಗಿತ್ತು, ಇದಕ್ಕಿಂತ ದೊಡ್ಡದು. ಹೌದಾ, ಇದಕ್ಕಿಂತ ದೊಡ್ಡ ಮನೆನಾ? ಅದು ಎಷ್ಟು ದೊಡ್ಡದಿತ್ತು? ತುಂಬಾನೇ ದೊಡ್ಡದಕ್ಕ, ಇದಕ್ಕಿನ್ನೂ ದೊಡ್ಡದಿತ್ತು ಮನೆ. ಹ್ಞೂ, ಅದರಲ್ಲಿ ನಾನು, ಅಪ್ಪ, ಅಮ್ಮ ಅಷ್ಟೇ ಇದ್ವಿ. ಮನೆ ತುಂಬ ಎಲ್ಲ ಆಳು ಕಾಳು ಎಲ್ಲ ಇದ್ರು. ಪ್ರತಿಯೊಂದು ಕೆಲಸ ಮಾಡೋಕ್ಕೂ ಒಬ್ಬೊಬ್ಬರು ಆಳು ಗೊತ್ತಾ, ಅಷ್ಟು ಜನ ಇದ್ರು ನಮ್ಮ ಮನೇಲಿ. ನಾನು ಹೋಗಿ ಹೋಗಿ ಇವನ್ನ ಪ್ರೀತಿ ಮಾಡಿ ಇವನು ಶ್ರೀಮಂತ ಅನ್ಕೊಂಡು ಪ್ರೀತಿ ಮಾಡಿದೆ. ಆದರೆ ಇವನು ಇಂಥ ಹಳ್ಳಿಗೆ ತಂದು ನನ್ನ ಬಿಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ ಗೊತ್ತೇನು. ಏನು ಮಾಡೋದು, ನಮ್ಮ ಹಣೆ ಬರ, ಏನು ಮಾಡೋಕ್ಕಾಗ್ತತಿ. ನಾವು ಇಲ್ಲೇ ಮದುವೆಗೆ ಬರ್ಬೇಕಂತಿತ್ತೇನು, ಬಂದೇನಿ, ಅನ್ಭವಿಸ್ಲೇಬೇಕು ಎಲ್ಲ. ಓ ಪಾಪ, ಹಿಂಗಾಗ್ಬಾರ್ದಾಗಿತ್ತಲ್ಲ. ನೀನು ಮೊದಲೇ ತಿಳ್ಕೊಂಡು ಕಸ ಪ್ರೀತಿ ಮಾಡ್ಬೇಕಿಲ್ಲವ. ಆಮೇಲೆ ಪ್ರೀತಿ ಮಾಡಿದ್ಮೇಲೆ ಹಿಂಗೆಲ್ಲ ಆದ್ರೆ ಏನು ಮಾಡೋದು ನೋಡು. ಎಷ್ಟು ಚಂದ ಅದಿದಿ, ಮೈದಾ ಹಿಟ್ಟು ಇಟ್ಟು ಇಟ್ಟಿದ್ದಂಗದಿ, ಹಂಗೆ ಬೆಳ್ಳಗ ತಂಬಿಟ್ಟು ಹುಟ್ಟಿನಂಗ. ಮತ್ತು ಇವ್ರನ್ನ ಬ್ಯಾರೆ ಮದುವೆ ಬನ್ನಿ. ಅಣ್ಣನ ಚಂದ ಅದಾನ ಬಿಡು, ಭಾರಿ ಅದಾನ ಅಣ್ಣ. ಅವಾಗ ನೋಡಿದ್ನಲ್ಲ, ನಿಧಿ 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 ಅಂತ ಹುಡ್ಕೊಂಬಂದಿದ್ರ, ಯಾ ನಿಧಿ ಕರಿಯತ್ತೀರಿ, ನನಗೆ ಗೊತ್ತಿಲ್ಲ ನಿಧಿ ಅಂತ ನೀ. ಅಯ್ಯೋ ನನ್ನ ಹೆಂಡತಿ ನಿಧಿ ಅಂತಂದ್ರು. ನನಗೆ ನೀವು ನಿಧಿ ಅಂದ್ರಲ್ಲ, ನಂಗೆ ವಿಧಿ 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 ಅನ್ನಂಗೆ ಕೇಳಿಸೈತಿ. ಅದಕ್ಕೆ ನಾನು ಇವ್ರು ಯಾರು ಎಲ್ಲಿ ಇಲ್ಲಿ ನಿಧಿ ಐತೇನು, ಹಂಗೆ ಕರೆದ್ರೆ ಬರ್ತತೇನೋ ಅಂತ ಅನ್ಕೊನಿ. <laughs> ಅಯ್ಯ, ಇನ್ನೂ ಊಟ ಹಚ್ಚಿಲ್ಲ ನೀನು, ಏನು ಮಾಡಕತ್ತಿದಿ ಸರೋಜ?
ಅದು ಚಿಗವ, ನಾನು ಹಚ್ಚತಿದ್ನಿ. ಈ ಅಕ್ಕ ಬಂದು ಊ- ಊಟ ಹಚ್ಚಂತಂದ್ಲು, ಕೈ ತಕೊಂಬರ್ತಾನಂದ್ಲ, ಏನೇನು ಹಚ್ಬೇಕಂತ ಹೇಳತ್ತಿದ್ಲು, ಅದಕ್ಕೆ ಕೇಳಾಕತ್ತಿದ್ನಿ. ಆ, ಆ, ಬಂದ್ರೇನ ಕಾಕಾರ? ಹ್ಞೂ, ಅವರು ಬಂದರು. ಹಾಂ, ಪ್ಲೇಟ್ ಹಚ್ಚಂಗಾರ. ಆ, ನೀನು ಹಚ್ಕೋ, ಅಟ್ರು ಕೂಡ ಉಂಡ್ರಾತ. ಹ್ಞೂ, ಆತ್ವಿ. ನಮಗೆ ಹಚ್ಕೊಂಡ ನಮ್ಮ ರೂಮಿಗೆ ತೊಗೊಂಡ್ ಬಾ ಅಕ್ಕ, ಸರಿನಾ? ನಾವು ಅಲ್ಲಿ ರೂಮ್ನಾಗ ಇರ್ತೀವಿ, ಅಲ್ಲೇ ತೊಗೊಂಡ್ ಬಾ. ಆ ಕಡೆ ನಮ್ಮ ದೊಡ್ಡ ರೂಮ್ ಐತಲ್ಲ, ಅದ ನಮ್ದು, ಅಲ್ಲಿಗೆ ಬಾ. ಹೌದೇ? ಯಾಕ ಅಷ್ಟ್ರ ಕುಂತ ಊಟ ಮಾಡಂಗಿಲ್ಲ ನೀವು? ಆ, ಮಾಮಾರು ಬಂದಾರಂತ ಅಕ್ಕಾರ, ಅಷ್ಟ್ರ ಕುಂತ ಹಾಲ್ ಊಟ ಮಾಡ್ಬೇಕಿಲ್ಲ? ಎಷ್ಟು ಚಂದ ಇರ್ತೈತಿ. ನೀವು ನೋಡ್ರಿ ರೂಮ್ನ್ಯಾಗ ಅಂತೀರಿ. ಹೌದು, ನಾವು ಆ ರೂಮ್ನಾಗ ಕುಂತ ಊಟ ಮಾಡ್ತೀವಿ, ಅಲ್ಲಿ ಫೋನ್ ನೋಡ್ಕೊಂತ ಊಟ ಮಾಡ್ತೀವಿ. ಮಾಮಾರಿಗೆ ಶಬ್ದ ಗಿಬ್ದ ಎಲ್ಲ ಆಗಬಾರ್ದು ಊಟ ಮಾಡುವಾಗ. ಅದಕ್ಕೆ ನಮಗೂ ಫೋನ್ ನೋಡ್ಕೊಂತ ಊಟ ಮಾಡಿದ್ರೆ ಊಟ ಗಂಟ್ಲಾಗ ಇಳಿಯಂಗಿಲ್ಲ. ಅದಕ್ಕೆ ನಾವು ಅಲ್ಲಿ ಕುತ್ಕೊಂಡು ಊಟ ಮಾಡ್ತೀವಿ, ಅವರು ಅಲ್ಲಿ ಕುತ್ಕೊಂಡು ಊಟ ಮಾಡ್ತಾರೆ. ಈ ನೀನು ಜಾಸ್ತಿ ಮಾತಾಡಕ್ಕೆ ಹೋಗ್ದ ಊಟ ಹಚ್ಕೊಂಡು ಬಾ, ಸರಿನಾ? ಹೇಳಿದ ಅರ್ಥ ಆತ್ಲು? ಜಲ್ದಿ ಬಾ. ಬರೇ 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 ಕೇಳಿದ್ದಾನೆ ಕೇಳ್ಕೊಂತ ಕುಂದ್ರ ಬೇಡ, ಏನ? ಹ್ಞೂ, ಆತ್ರಿ. ನಾ ಮತ್ತೆ ಸ್ವಲ್ಪ ಹಂಗ, ನೀ ಏನು ತಲೆ ಕೆಡ್ಸ್ಕೊಬೇಡ, ಆರಾಮ್ ಕೆಲಸ ಮಾಡಿ ನೀನು. ಆಕೆ ಹಂಗ ಯಾವಾಗಲೂ ಅರ್ಜೆಂಟ್ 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 ಮಾಡ್ತಾಳ. ಬಡ ಬಡ ಆಗ್ಬೇಕಾಕಿ ಏನಿದ್ರು ಕೆಲಸ. ಹ್ಞೂ, ಪಟ್ ಅಂತ ಹೋಗಿ ಪಟ್ ಅಂತ ಬಂದಂಗ ಅನ್ಕೊಂಬಿಟ್ಟಾಳ ಆಕಿ ಅಡಿಗೆ ಅಂದ್ರೆ. ಇಷ್ಟು ವರ್ಷ ಮಾಡ್ಕೊಂತ ಬಂದಾಳು, ನಾಟಕ ಮಾಡ್ತಾಳೆ ನಾಟಕ. ನೀ ಅದೆಲ್ಲ ಬಿಡು, ಹಚ್ಕೊಂಬಾ ಪ್ಲೇಟ್, ನಾವು ರೂಮ್ನಾಗ ಇರ್ತೇವೆ. ಅಯ್ಯೋ, ಹಂಗೆ ಯಾಕಂತೀರಿ? ಅವರು ವಯಸ್ಸಾದಾರ ವಯಸ್ಸಾದಾರು ಹಂಗೆ ಮಾಡ್ತಾರೆ. ನೀವೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ, ನಡ್ರಿ, ನಾನು ಹಚ್ಕೊಂಬರ್ತೇನಂತ. ಸರಿ ಸರಿ, ಆಯ್ತು. ಅವರಿಗೆ ಊಟ ಹಚ್ಕೊಟ್ಟೆನ. ಅವ್ರು ಊಟ ಮಾಡೋರಾಗ ನಾ ಇಲ್ಲಿ ಏನಾರ ಒಂದು ತಗೊಂಡ್ ಇಟ್ಕೋಬೇಕ. ಮತ್ತ ಅವ್ರು ಯಾರ ಬಂದ್ರ ಇಟ್ಕೊಳಕ ಹಂಗಿಲ್ಲ. ಮತ್ತ ನನ್ ಕಳ್ಳಿ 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 ಅಂದ್ಬಿಟ್ರೆ ಏನ್ ಮಾಡೋದು? ಹ್ಮ್, ಪಟ್ಟಂತೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಯವ್ವ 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 ಯವ್ವ, ಎಷ್ಟು ಚಂದ ಐತಿ ಇದು ಕಪ್ಪು, ಭಾರಿ ಐತಿದ. ಇದನ್ನ ನಾನು ತಗೊಂಡ್ ಹೋಗ್ಬೇಕ. ಇವ್ರು ಯಾರು ನೋಡ್ದಂಗೆ ಎಲ್ಲಿಡ್ಲಿ ಇದನ್ನ? ನಂದ ಚೀಲ ತಗೊಂಬಂದಲ್ಲ, ಆ ಗಂಟ್ನ್ಯಾಗ ಹಾಕಿ ತೆಗೆದಿಟ್ಟನ. ಹೋಗುವಾಗ ಹಗುರ ಬಚ್ಚಿಟ್ಕೊಂಡು ತಗೊಂಡ್ ಹೋಗ್ಬೇಕ. ಎಷ್ಟರ ಮಸ್ತ್ ಐತಿ ಇದು ಕಪ್ಪ. ನೀನು ಊಟ ಮಾಡೋಕ ಸರೋಜಕ್ಕ, ನೀನು ಊಟ ಮಾಡ್ಬಿಡು ಜಲ್ದಿ ಜಲ್ದಿ, ಎಲ್ಲ ಬಟ್ಟೆ ಗಿಟ್ಟೆ ವಾಶ್ ಮಾಡುವಂತೆ. ಹಾಯ್ ಇವರ, ಸರಿ ಆತ್ರಿ ಆತ್ರಿ, ಮಾಡ್ತೇನ್ರಿ, ಈಗ ಮಾಡ್ತೇನ್ರಿ. ಅಯ್ಯೋ, ಅವ್ರು ಯಾರು ಬರುವಾಗ ನಾ ಇದನ್ನ ತೆಗೆದಿಡ್ಬೇಕು. ಎಲ್ಲಿ ಇಡ್ಲಿ ಇದನ್ನ? ಅವ್ರು ಎನ್ಸಿ ಎನ್ಸಿರ ಅಯ್ಯೋ ತೊಳಿವಾಗ ಹೊಡೆದ್ ಬಿಡ್ತಾ ಅಂತ ಹೇಳಕ್ ಬರ್ತೈತಿ. ಎಲ್ಲಿ ಇಡ್ಲಿ ಎಲ್ಲಿ ಇಡ್ಲಿ? ಮೂಲ್ಯ ಬಚ್ಚಿಟ್ಬಿಡ್ತಾನ. ಇದು ಯಾರಿಗೆ ಕಾಣಿಸಂಗಿಲ್ಲ, ಇಲ್ಲಿಟ್ಟೆ ನಾನು. ಯಾರ ಬರೋರಾಗ ಇಲ್ಲಿಂದ ಹೋಗ್ಬೇಕು ನಾನು. <laughs> ಒಂದು ಕಪ್ಪ ಐತೆ, ದಿನ ಒಂದೊಂದು ಹೋದ ಹಿಂಗ ಸಾಮಾನು ಮಾಡ್ಕೋಬೇಕು ನಾನು ಇಲ್ಲಿ. ಏನು ಸಾಮಾನು ಬೇರೆ ತಗೊಂಡಿಲ್ಲ, ಬಡ ಬಡ ಸಾಮಾನುಗಳು ಮಾಡ್ಕೋಬೇಕು ನಾನು. ಇವ್ರ ಮನ್ಯಾಗ ಇಷ್ಟ ಅದಾವ, ಒಂದು ಒಂದೇ ಒಂದು ಒಂದೇ ಒಯ್ಬೇಕು ನಾನು ಇಲ್ಲಿಂದ. <laughs> ಅಯ್ಯೋ ಶಿವನ, ಇವ್ರೇನ್ರ ನೋಡ್ಬಿಟ್ರೇನ? ನಾನು ತೆಗೆದಿಡ್ದು. ಅಯ್ಯವ್ವ, ಏನು ಹೇಳ್ತೀವ ಇವ್ರಿಗೆ? ಗಾಬರಿ ಆಗದ ಬಿಡ್ತಲ್ಲ, ಭಯ ಆಗತೈತಿ. ಯವ್ವ, ನೋಡಿದ್ರ ಇವ್ರು ಹಿಂಗೆ ಉಪ್ಪಂತ ಮಗ ಮಾಡ್ಕೊಂಡಾರ. ಏನು ಮಾಡೋದೀಗ? ಭಯ ಬೇರೆ ಆಗತೈತಿ. ಯಾಕ್ರಿ ಅವರ ಹಿಂಗೆ ನೋಡ್ಕೊಂತ ನಿಂತೀರಿ? ಏನಂತ? ಏನಕತಿ, ಏನು ಮಾಡತ್ತಿದ್ ನೀನು ಇಲ್ಲಿ? ಏನು ಮಾಡತ್ತಿದ್ದಿ ಒಬ್ಬಕ್ಕೆ? ನಿನಗೆ ಅವಾಗ ಬಂದು ಊಟ ಮಾಡಂತ ಹೇಳಿದಿಲ್ಲ? ಹಾ, ಅಲ್ಲ ನೀನ ಅಲ್ಲ ನೀನ ಅವಾಗಿಂದ ಊಟ ಮಾಡುವ ಊಟ ಮಾಡುವ ಅಂತ ಕರೆಯಕತ್ತನ. ಇನ್ನು ಅಡಿಗೆ ಮನ್ಯಾಗ ಏನು ಮಾಡತ್ತಿದ್ದಿ? ಏನೆಲ್ಲ ತೆಗೆದಿಟ್ಕೊಂತ ಕೂತ್ಬಿಟ್ಟೇನ? ನಡಿ, ಫಸ್ಟ್ ಊಟ ಮಾಡಿ ನಡಿ. ಅಯ್ಯ, ಹೌದೇನ್ರಿ? ಅದಕ್ಕೆ ಬಂದ್ರೇನ? ನಾನು ಮ್, ಇಲ್ಲ, ಇವು ತೆಗೆದು ಇಟ್ಟಿದ್ನಲ್ಲ, ಅದಕ್ಕೆ ಏನಾರ ಬೇಕಾದ್ರೆ ಏನು ಮಾಡೋದು ಅಂತೇಳಿ. ಯವ್ವ, ಯಾಕೆ ಬಂದಿನ್ರಿ ಅಕ್ಕಾರ? ಅಷ್ಟೇ ರೀ, ನಡ್ರಿ ಬನ್ನಿ, ನಡ್ರಿ ನಡ್ರಿ ಅಕ್ಕಾರ, ನಡ್ರಿ.